ಮೇಡಮ್, ತುಂಬ ಖುಷಿ ಇದೆ. 9 ವರ್ಷದಿಂದ ಹೊರ್ತಾ ಇದ್ದೀನಿ. 9 ವರ್ಷದಿಂದನೂ ತುಂಬ ಖುಷಿ ಖುಷಿಯಾಗಿ ಸಂತೋಷವಾಗಿ ಕರಗ ಹೊರ್ತಾ ಇದ್ದೀನಿ ಮೇಡಮ್ ನಾನು.
ಅಂದ್ರೆ ಜನ ಹೇಳೋ ಮಾತೇನಂದ್ರೆ, ದೇವ್ರಿಗೆ ನಮ್ಮ ಮೇಲೆ ಆಸೆ ಇದ್ರೆ ಮಾತ್ರ ನೋಡೋಕಾಗ್ಲಿ ಸೇವೆ ಮಾಡಿಸ್ಕೊಳಕ್ಕಾಗ್ಲಿ ಕರ್ಕೊಂತಾನೆ ಅಂತ. 9 ವರ್ಷದಿಂದ ಕೂಡ ನಿಮ್ಗೆ ಆ ಭಾಗ್ಯ ಸಿಕ್ಕಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸಿಕ್ಕಿದೆ ಮೇಡಮ್. ಮೇಡಮ್, ಆ ತಾಯಿ ಸೇವೆ ಮಾಡೋದ್ರಲ್ಲಿ ತುಂಬ ಪುಣ್ಯ ಮಾಡಿದ್ದೀನಿ ನಾನು, ಅದನ್ನು ಹೇಳ್ಬಲ್ಲೆ ನಾನು.
ಏನಾದ್ರೂ ಹರಕೆ ಮಾಡ್ಕೊಂಡು ಹೊರ್ತಾ ಇದ್ದೀರಾ?
ಹರಕೆ ಹೊತ್ತಿದೆ ಮೇಡಮ್. ನಮ್ಮ ಮನೆಯವರು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹರಕೆ ಹೊತ್ಕೊಂಡೆ ನಾನು ಮಾಡಿದ್ದು. ಎಲ್ಲ ಚೆನ್ನಾಗಿದೆ ಮ್ಯಾಮ್, ಅಂದ್ಕೊಂಡಿದ್ದೆಲ್ಲ ಆಗಿದೆ ಮ್ಯಾಮ್.
ಅನ್ಕೊಂಡಿದ್ದೆಲ್ಲ ಮಿನಿ ಮೈಸೂರು ದಸರಾ ಅಂತ ಕೂಡ ಕರೀತಾರೆ ಇದನ್ನ.
ನಿಜ ಮೇಡಮ್.
ಬೆಂಗಳೂರಲ್ಲಿ ಬಿಟ್ರೆ ಇಲ್ಲಿ ಮಾತ್ರ ಇಷ್ಟು ಅದ್ದೂರಿಯಾಗಿ ನಡೆಯೋದು.
ಇದೇ ಮೈಸೂರಲ್ಲಿ ಮೇಡಮ್, ಇಲ್ಲ ಅಂದ್ರೂ 4-5 ಕರಗ ನಡೆಯುತ್ತೆ. ಬಟ್ ಎಲ್ಲ ಕರಗಿಂತ ಮೈಸೂರು ಕರಗ, ಇಟ್ಕೆಗೂಡು ಕರಗನೇ ಮೇನು ಮೇಡಮ್. ಯಾಕಂದರೆ ಇದು 101 ವರ್ಷ ತುಂಬಿದೆ. ಬಟ್ ಬೇರೆ ಕಡೆದೆಲ್ಲನೂ 37, 90, 97 ಇಲ್ಲ, 76, 77 ಆ ಥರ ನಡೀತಾ ಇದೆ. ಬಟ್ ಮೈಸೂರು ಕರಗ ಒಂದೇ ಅವಾಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಿಂದ ನಡ್ಕೊ ಬಂದಿರೋದು ಇದೊಂದೇ ಕರಗ. ಇದೇ ಬೆಂಗಳೂರು ದಸರಾ, ಬೆಂಗಳೂರು ಕರಗ ಬಿಟ್ಟರೆ ಇದೇ ಮೈನ್ ಮೇಡಮ್ ಮೈಸೂರಲ್ಲಿ.
ಕರಗ ಹೊರಬೇಕಾದ್ರೆ ಏನೆಲ್ಲ ನಿಯಮಗಳನ್ನ ಪಾಲನೆ ಮಾಡ್ಬೇಕು ಹೊರಬೇಕಾದಂಥದ್ದು?
ಮೇಡಮ್, ಕರಗದ್ದು ಮೊದಲನೇ ದಿವಸದಿಂದ ಕೊನೆ ದಿವಸದ ಗಂಟನೂ, ಕರಗ ಮುಗಿಯೋ ಗಂಟನೂ ಮನೆಗೆ ಹೋಗಿಲ್ಲ. ಮೈ ತುಂಬ ಅರ್ಶಿನ ಹಾಕೋಬೇಕು, ಪಟ್ಟೆಗಳು ಹೊಡ್ಕೋಬೇಕು, ಕಾಲು ಚೈನ್ ಹಾಕೋಬೇಕು, ಕಾಲುಂಗ್ರ ಹಾಕೋಬೇಕು. ಮನೆಗೆ ಊಟ ತಿನ್ನಂಗಿಲ್ಲ, ಹೋಟ್ಲ್ ಊಟ ತಿನ್ನಂಗಿಲ್ಲ, ಕಾಫಿ ಟೀ ಕುಡಿಯೋಂಗಿಲ್ಲ. ತಾಯಿಗೆ ಏನು ನೈವೇದ್ಯ ಮಡಗ್ತಾರೆ ಅದನ್ನು ಮಾತ್ರ ನಾವು ತಿನ್ನಬೇಕೇ ಹೊರತು ಇನ್ನೇನು ತಿನ್ನೋಂಗಿಲ್ಲ ಮೇಡಮ್.
ಈ ಕಾಲ್ಗೆಜ್ಜೆ, ಕಾಲುಂಗ್ರ ಅದು ಎಲ್ಲ ಯಾಕೆ?
ಮೇಡಮ್, ಅದು ದೇವ್ರ ಪದ್ಧತಿ ಹೆಂಗೆ ಅಂತಂದರೆ, ಒಂದು ಹೆಣ್ಣು ಎತ್ತೋ ರೀತಿಲಿಯಾಗಿ ಇದು ಮಾಡಬೇಕು. ಇವಾಗ ನಾವೊಂದು ಒಬ್ರು ಜೆಂಟ್ಸ್ ಆಗಿ ನಾವು ತಾಯಿನ ಹೊರಕ್ಕಾಗಲ್ಲ.
ತಾಯಿಯ
ಸೊ ಒಂದು ಹೆಣ್ಣು ರೂಪ ತಾಳಿ ಅದನ್ನು ಹೊರ್ಬೇಕು, ಹೋಲಿಸ್ಕೋಬೇಕು ಮೇಡಮ್, ಅಷ್ಟೇ, ಇನ್ನೇನಿಲ್ಲ.
ತಾಯಿ ಮನಸ್ಸಿನಿಂದ, ತಾಯಿ ಹೃದಯದಿಂದ ಹೊತ್ಕೊಂಡ್ ಬರ್ಬೇಕು ದೇವ್ರನ್ನ ಅಂತ ಹೇಳೋದಾದ್ರೆ,
ಹೌದು ಮೇಡಮ್. ಮೇಡಮ್, ದೇವಿ ಸೇವೆ ಮಾಡಬೇಕಾದ್ರೆ ಎಂಥ ಫೀಲು ಅಂತೇನದೇನಿಲ್ಲ, ಅದು ನಮ್ಮ ಮನಸ್ಸಿಂದ ನಾವು ಮಾಡಬೇಕು ಅಷ್ಟೇ.
ದೈವಿಕ ಅನುಭವ ಆಗುವಂಥದ್ದು ಆ ಥರ ಏನಾದ್ರು?
ಆಗಿದೆ ಮೇಡಮ್, ಅದನ್ನು ನಾವು ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ. ಆಗಿದೆ, ಬಟ್ ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ ಮೇಡಮ್. ನಾವು ಬೆಳಗಿನ ಜಾವ ಎದ್ದೋಯ್ತು ಅಂತಂದರೆ ತಿರ್ಗಾ ನಾವು ಬರೋದೇ ಅಲ್ಲಿಂದ ರಿಟರ್ನು ಮಿಡ್ ನೈಟ್ 2 ಗಂಟೆ 3 ಗಂಟೆ ಆಗುತ್ತೆ. ಬಂದ್ರೂ ಇನ್ನು 2 ಅವರ್ಸ್ಗೆ ನಾವು ಎದ್ದು ರೆಡಿಯಾಗಿ ಪ್ರಿಪ್ರೇಷನ್ ಆಗಿ ಹೋಗಿರ್ತೀವಿ ನಾವು. ಯಾಕಂದರೆ ನಾವು ದೇವ್ರ ಸೇವೆ ಮಾಡೋಕ್ಕೆ ಅಂತ ಬಂದಿರೋದ್ರಿಂದ ನಿದ್ದೆ ಮಾಡಲೇಬೇಕು ಅಂತ ಅನ್ನೋದೇನು ನಮಗೆ ಅನ್ಸೋಕ್ಕಿಲ್ಲ ಮೇಡಮ್. ಅದು
9 ವರ್ಷದಿಂದ ಕರಗ ಹೊರ್ತಾ ಇದ್ದೀನಿ ಅಂದ್ರಿ. 9 ವರ್ಷದ ಹಿಂದಿನ ಕರ್ಗಕ್ಕೂ ಈಗಿನ ಕರ್ಗಕ್ಕೂ ಏನಾದ್ರೂ ವ್ಯತ್ಯಾಸ ಅನ್ಸುತ್ತಾ?
ವ್ಯತ್ಯಾಸ ಏನೂ ಇಲ್ಲ ಮೇಡಮ್. ಬಟ್ ಏನು ಅಂತಂದರೆ, ಮುಂಚೆ ಒಂದು ಸ್ವಲ್ಪ ಯಾರ್ಯಾರು ಏನೋ ನಮ್ಮ ಮೂಢನಂಬಿಕೆಗಳು ಹೇಳೋರು. ನಾನು ದೇವ್ರ ಹೊತ್ತಾದ್ಮೇಲೆ ಆ ಮೂಢನಂಬಿಕೆ ಕಿವಿಗೆ ತಗೊಳ್ಳೋದು ಬಿಟ್ಬಿಟ್ಟಿದ್ದೀನಿ. ನಾನು ದೇವ್ರನ್ನೇನು ಅಂತ ನೋಡೀನಿ, ನಾನು ನಂಬ್ತೀನಿ ಮೇಡಮ್.